ಒಂದು ದೇವಸ್ಥಾನ ಬಿಟ್ಟಿಲ್ಲ, ಒಂದು ಜೆಂಡಾ ಕಟ್ಟೆ ಬಿಟ್ಟಿಲ್ಲ, ಬಸವೇಶ್ವರ ಗುಡಿ ಬಿಟ್ಟಿಲ್ಲ, ಆಂಜನೇಯ ದೇವಸ್ಥಾನ ಬಿಟ್ಟಿಲ್ಲ. ಎಲ್ಲ ಕಡೆ ಹೋದ್ರೆ 10 ಲಕ್ಷ ಕೊಡ್ತೀನಿ, 25 ಕೊಡ್ತೀನಿ, 50 ಕೊಡ್ತೀನಿ ಅಂತ ಹೇಳಿ ಹೋಗ್ಬಿಟ್ಟ. ಕೊಟ್ನಾ? ಕೊಟ್ಟಿಲ್ಲ, ಏನಿಲ್ಲ. ಚುನಾವಣೆ ಮುಗೀತ್, ನೀವು ಈ ಕಡೆ, ಆತ ಆ ಕಡೆ. ಗಂಗಾವತಿಗೆ ಬರೋದಿಲ್ಲ. ಚುನಾವಣೆ ಮುಂಚೆ ಜನಾರ್ದನ್ ರೆಡ್ಡಿ ಎಲ್ಲೋ ಕನಕಗಿರಿ ರೋಡಿಗೆ ನಾನು ಮನಿ ತಗೊಂಡಿದ್ದೀನಿ, ಇಲ್ಲೇ ಇರ್ತೀನಿ ಅಂದ. ನಾನೇ ನಿಮ್ಗೆ ಎಲ್ಲರಿಗೂ ಹೇಳಿದೆ, ಮನಿ ತಗೊಂಡ್ಮೇಲೆ ಮನಿ ಮಾರಕ್ಕೆ ಎಷ್ಟೊತ್ತಾಗ್ತದ? ಮನಿ ತಗೊಂಡ್ಮೇಲೆ ಮನಿ ಮಾರಕ್ಕೆ ಎಷ್ಟೊತ್ತಾಗುತ್ತದೆ? ಅವ ಸುಳ್ಳು ಹೇಳಕತ್ತಾರ, ಅವನ ಮಾತು ನಂಬಕ್ ಹೋಗ್ಬೇಡಿ ಅಂತ ಹೇಳಿದೆ. ಆಮೇಲೆ ನಿಮ್ಗಳಿಗೆ ಹೇಳಿದೆ, ಅವ ಜನಾರ್ದನ್ ರೆಡ್ಡಿ ಬಿಜೆಪಿಯಿಂದ ಬಂದಾನ, ಬಿಜೆಪಿಯಿಂದ ಬಂದಾನ, ಅವರಿಗೆ ಹೆದರ್ಸಾಕ ಬಂದಾನ. ಯಾರಿಗೆ? ಬಿಜೆಪಿ ಅವರಿಗೆ. ಮತ್ತೆ ಒಳ್ಳಿ ಅಲ್ಲೇ ಹೋಗ್ತಾನ. ನನ್ನ ಮಾತು ಕೇಳಿಲ್ಲ ನಿಮ್ಗೆ. ವಾಪಸ್ ಬಳ್ಳಿ ಹೋಗ್ಬಿಟ್ಟ, ಬಿಜೆಪಿಗೆ ಹೋಗ್ಬಿಟ್ಟ. ಯಾರು? ಜನಾರ್ದನ್ ರೆಡ್ಡಿ ಹೋಗ್ಬಿಟ್ಟ ಬಿಜೆಪಿಗೆ. ನೀವು ಮತ ಹಾಕಿದವ್ರಿಗೆ ಕೇಳಿದ್ನೇನು, ಬಿಜೆಪಿ ಹೋಗ್ತೀನಪ್ಪ ಅಂತ ಹೇಳಿ? ಬರೀ ಇಲ್ಲಿ ಬರೋ ಕಾಲಕ್ಕೆ ಚೆಂಡು ತಗೊಂಡ್ ಬರ್ತಿದ್ದ, ರಾತ್ರಿಗೆ ಚೆಂಡು ಆಡ್ತಿದ್ದ ಇಲ್ಲಿ, ಏನು ವಾಲಿಬಾಲ್ ಫುಟ್ಬಾಲ್ ಆಡಿದಂಗೆ. ಪಾಪ ನಮ್ಮ ಭಾಗದ ಮುಗ್ಧ ಜನಗಳಿಗೆ ಏನಪ್ಪಾ ಅಂದ್ರೆ ಮೋಸ ಮಾಡಿ ಮತ ತಗೊಂಡು ಹೋದ.
इस करम का करूं शुक्र कैसे अदा, इस करम का करूं शुक्र कैसे अदा, जो करम मुझ पे मेरे नबी कर दिया, इस करम का करूं शुक्र कैसे। मैं सजाता था सरकार की महफिलें, मैं सजाता था सरकार।
ವಿಶೇಷತೆ ಏನೆಂದರೆ, ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು MLA ಆಗೋಕೆ ಪೂರ್ವದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ದರು, ಎಲ್ಲ ಸುಳ್ಳು, ಎಲ್ಲ ಪೊಳ್ಳು, ಎಲ್ಲೇ ಏನು ಏನು ಮಾಡಿಲ್ಲ, ಏನು ಯಾವುದಕ್ಕೂ ಧಾರ್ಮಿಕ ವಿಷಯಕ್ಕೆ ಇದಕ್ಕೆ ಯಾವುದಕ್ಕೂ ಏನು ತಮ್ಮದು ಸಹಾಯ ಸ್ಥಾನ ಚಾಚಿಲ್ಲ, ಯಾವುದೇ ತಾವು ಮಾತಿನ ಪ್ರಕಾರ ನಡೆದಿಲ್ಲ ಅನ್ನೋದು ಒಂದು ಹಂಗೆ ಸುದ್ದಿ ಕೇಳಿ ಬಂತು. ಇವತ್ತು ಓಣ್ಯಾಗ ಏ ನಿಮ್ಗೂ ಬರೀ ಆಶ್ವಾಸನೆ ಕೊಟ್ಟರೆ ಏನು ಕೊಟ್ಟಿಲ್ಲ ಏನಂತಂದು ಹೇಳಿದರು. ಹೇಳಿದಾಗ ನಾವು ಹೇಳಿದ್ವಿ, ಅವರು ನಾವೇನು ಕೇಳ್ದೇ ಬಂದು ನೋಡಿದಾಗ ನಮ್ಮ ಯುವಕರೆಲ್ಲರೂ ಒಂದು ಪ್ರಸ್ತಾಪ ಅವ್ರ ಮುಂದಿಟ್ಟಾಗ ಬನ್ನಿಗಿಡಿ ಕ್ಯಾಂಪಿನ ಬಿಲಾಲ್ ಅರಬ್ಬಿ ಮದ್ರಸಾದ ಬಗ್ಗೆ ಹಿಂಗೆ ಇದನ್ನು ಏನೈತೆ ಅಂದ್ರೆ ಭಾಳ ವರ್ಷಗಳಿಂದ ನಾವು ಚಂದಾಪಟ್ಟಿ ಮಾಡಿ ಮಾಡಕತ್ತೀವಿ ರೀ, ನಿರ್ಮಾಣ ಮಾಡಕತ್ತೀವಿ, ಇದು ಅಪೂರ್ಣವಾಗಿಬಿಟ್ಟಿದೆ, ಇದು ಯಾವಾಗ ಪೂರ್ಣ ಆಗುತ್ತೆ ಅನ್ನೋದು ಒಂದು ಅವ್ರ ಹತ್ರ ಒಂದು ನಿವೇದನೆ ಇಟ್ಟಾಗ ಅವರು ಆಯ್ತಮ್ಮ ನೀವು ಮಾಡಿರಿ, ಅದ್ರದ್ದು ಏನು ಬರ್ತಾ ನಾನೆಲ್ಲ ಇದು ಮಾಡ್ತೀನಿ, ನಂದು ಒಂದು ಅಳಿದ ಸೇವೆ ಇರಲ್ದಕ್ಕ ಮಾಡಿರಿ ಅಂತಂದು ಹೇಳಿ ಟೈಮಿಂಗ್ ಕೊಟ್ಟು 15 ದಿವಸದೊಳಗೆ ಮಾಡಿದಂಥ ಕೀರ್ತಿ ಏನಾದರೂ ಸಲ್ಲುತ್ತದೆ ಅಂತಂದರೆ ನಮ್ಮ ಗಂಗಾವತಿಯ ಜನಪ್ರಿಯ ಶಾಸಕರಾದ ಗಂಗಾವತಿ ಕ್ಷೇತ್ರ ಜನಪ್ರಿಯ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರಿಗೆ ಸಲ್ಲುತ್ತದೆ ಅಂತಂದು ಹೇಳಿ ಇವತ್ತು ಈ ಮಾತು ಹೇಳಿ ಬಯಸ್ತೀನಿ ನಾನು. ಯಾಕಂದರೆ ಅವರು ಟೈಮ್ ಹಚ್ಚಿ 15 ದಿವಸದೊಳಗಡೆ ಈ ಕೆಲಸ ಪರಿಪೂರ್ಣ ಮಾಡಿದಂಥ ಒಬ್ಬರು. ಈಗ ನಾವು ಆದರೂ ಅದು ನಾವು ಭರೋಸೆ ಇಟ್ಟಿದ್ದಿಲ್ಲ ನಮ್ಮ ಯುವಕರು, ವರ್ಷಾನುಗಟ್ಲೆ ಆಗ್ತದೆ, ಏನು ಬರೀ ಇದೇ ರೀತಿ ಆಗ್ತದೆ, ಯಾವಾಗ ಆಗುತ್ತೆ ಯಾವಾಗಿಲ್ಲ ಅಂತ. ಇದಕ್ಕೆ ನೋಡಿದ್ರೆ ನಮ್ಮ ಬನ್ನಿಗಿಡ ಕ್ಯಾಂಪಿನ ಸಮಸ್ತ ನಾಗರಿಕರು ಎಲ್ಲರದು ಸಹಕಾರ ಐತೆ, ಅದಕ್ಕೆ ಎಲ್ಲರೂ ಕೂಡಿ ಇದನ್ನು ಈ ಕೆಲಸ ಮಾಡೀವಿ. ಆದ್ರೂ ಇದನ್ನು ಬರೀ ಕುಂಠಿತ ಆಗತ್ತೆ ಕೆಲಸ, ಇದು ಯಾವಾಗ ಆಗುತ್ತೆ ಅನ್ನೋದು ಒಂದು ನಮ್ಗೆ ಪರಿಪೂರ್ಣ ಆಗಂಥದ್ದು ವಿಶ್ವಾಸನೇ ಇದ್ದಿಲ್ಲ. ಅವರು ನುಡಿದಂತೆ ನಡೆದಂಥ ಶಾಸಕರು ಏನು ಮಾತು ಕೊಟ್ಟಿದ್ರು ಮಾತಿನ ಪ್ರಕಾರ ನಡ್ಕೊಂಡಾರ. ಎಲ್ಲೇ ಏನು ಅವರು ಆಶ್ವಾಸನೆ ಕೊಟ್ಟು ಈ ಪೊಳ್ಳು ಆಶ್ವಾಸನೆ ಕೊಟ್ಟು ಎಲ್ಲೇನು ಅವ್ರು ಸುಳ್ಳು ಹೇಳಿಲ್ಲ. ಅವ್ರು ಏನು ಆಶ್ವಾಸನೆ ಕೊಟ್ಟಾರ ಅದು ಆಶ್ವಾಸನೆ ಪ್ರಕಾರ ನಡ್ಕೊಂಡಂಥ ಶಾಸಕರು, ಜನಪ್ರಿಯ ಶಾಸಕರು ಅಂದರೆ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಏನೈತೆ ಅಂದರೆ ಅವ್ರು ನುಡಿದಂತೆ ನಡ್ತಾರೆ. ನಾನು ಈ ಬಿಲಾಲ್ ಅರಬ್ಬಿ ಮದ್ರಸಾ ಹೆಣ್ಮಕ್ಳು ಹುಡುಗರು ಎಲ್ಲ ಓದೋಕೆ ಕಾರಣೀಭೂತರು ಅವ್ರು ಆಗ್ಯಾರ. ಅವ್ರಿಗೆ ಇದ್ರದ್ದು ಏನಾದರೂ ಒಂದು ಪುಣ್ಯ ತಟ್ಟುತ್ತಂದರೆ ಅವ್ರಿಗೆ 100ಕ್ಕೆ 100 ಇದ್ರದ್ದು ಪುಣ್ಯ ಅವ್ರಿಗೆ ತಟ್ಟುತ್ತೈತೆ ಅಂತ ಹೇಳಿ ನಾನು ನಮ್ಮ ಬನ್ನಿಗಿಡ ಕ್ಯಾಂಪಿನ ಸಮಸ್ತ ನಾಗರಿಕರ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳಿ ಹೇಳೋದು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ಇದು ಐತಲ್ಲ ಗಂಗಾವತಿ ತಾಲೂಕಿನ ಕಿಲ್ಲಾ ಏರಿಯಾದಲ್ಲಿ ಬರುವ ಜೆಂಡಾಕಟ್ಟಿ, 1843ರಂದು ಜೆಂಡಾಕಟ್ಟಿ ಇದು. ಇಡೀ ಊರಿಗೆ ಮೊದಲೇ ಜೆಂಡಾಕಟ್ಟಿ. ಈ ಜೆಂಡಾಕಟ್ಟಿದ್ದು ಕೆಲಸ ನಡೆದಿತ್ತು. ಕೆಲಸ ನಡೆದಾಗ ಈ ಜೆಂಡಾಕಟ್ಟಿ ಕೆಲಸ ಸಂಪೂರ್ಣವಾಗಿ ಎಲ್ಲ ಕೆಲಸ ಮಾಡಿದ್ದು ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು. ಈ ಜೆಂಡಾಕಟ್ಟಿ ಗಂಗಾವತಿಗೆ ಬಂದು ಹಳೆ ಜೆಂಡಾಕಟ್ಟಿ. ಆಮೇಲೆ ಇದೈತಲ್ಲ ಇದಕ್ಕೆ ಸಂಪೂರ್ಣ ಪೂರ ಮಾಡಿಕೊಟ್ಟಿದ್ದು ಜನಾರ್ದನ್ ರೆಡ್ಡಿ ಸಾಹೇಬರು. ಇದು ಮೊದಲೇ ಹೆಂಗಿತ್ತಂದ್ರೆ ಜೆಂಡಗಟ್ಟಿ ನೋಡಂಗಿಲ್ಲ, ಆ ರೀತಿ ಎಲ್ಲ ಇತ್ತು. ಡ್ರೈನೇಜ್ ನೀರು ಅದು ಇದು ಎಲ್ಲ ಇಲ್ಲಿ ಮೇಲ್ಗಡೆ ಬರ್ತಿತ್ತು. ಈಗ ಭಾಳ ಚೆನ್ನಾಗಾಗೈತೆ. ಇಲ್ಲಿ ನೋಡ್ರಿ, ಒಂದ್ಸಲ ಜೆಂಡಕಟ್ಟಿ ನೋಡ್ರಿ ಪೂರ್ಣ ವಿಡಿಯೋ. ಶಾಸಕರು ಏನಿದೆ ಅಲ್ಲ, ಭಾಳ ಅದ್ಭುತವಾಗಿ ಜೆಂಡಕಟ್ಟಿ ರೆಡಿ ಮಾಡಿದ್ದಾರೆ ಇದು. ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರ ಕಡೆಯಿಂದ ಭಾಳ ಚೆನ್ನಾಗಾಯಿತು ಜೆಂಡಕಟ್ಟಿ ಇದು. ಟೋಟಲ್ ಈ ಜೆಂಡಕಟ್ಟಿ ಖರ್ಚು ಏನೈತಲ್ಲ, 7.5 ಲಕ್ಷ ರೂಪಾಯಿ ಬಂದಿತ್ತು. ಜನಗಳು ಏನು ನಮ್ಮ ಓಣ್ಯಾಗ ಜನಗಳು 3.5 ಲಕ್ಷ ರೂಪಾಯಿ ಅವರು ಸ್ಥಾಪನೆ ಮಾಡಿದ್ರು. ಆಮೇಲೆ ಉಳ್ಕಿದ್ದು ಏನೈತಲ್ಲ ಮುಕಮ್ಮಲ್ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಮಾಡಿಕೊಟ್ರು. ಇದು ಸಂಪೂರ್ಣವಾಗಿ ಅರ್ಧಕ್ಕೆ ಇಲ್ಲಿಗೆ ಕೆಲಸ ನಿಂತು ಬಿಟ್ಟಿತ್ತು. ಆಮೇಲೆ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರುಗಳಿಂದ ಇಷ್ಟೆಲ್ಲ ಕೆಲಸಗಳು ಆಯಿತು. ಪಿಚ್ಚೆ ಬೀಜ.
लिया।
ये झंडे बता, झंडे ये भी बता सकता है, ಈ ಕಡೆ ಡ್ರೈನೇಜ್ ಇತ್ತು ನೀರು.
ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಆಗೋಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಠಲಾಪುರ ಗ್ರಾಮದಲ್ಲಿ ಮಾನ್ಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಇವತ್ತು ನಮ್ಮ ವಿಠಲಾಪುರ ಗ್ರಾಮಕ್ಕೆ 5 ಲಕ್ಷ ರೂಪಾಯಿಯನ್ನು ಕೊಟ್ಟಿರುತ್ತಾರೆ ಕೊಡುಗೆಯಾಗಿ. ಇವತ್ತು ಆಂಜನೇಯ ಮಾರುತೇಶ್ವರ ದೇವಸ್ಥಾನಕ್ಕೆ 4 ಲಕ್ಷ ಕೊಟ್ಟಿದ್ದು, ದುರ್ಗಾದೇವಿ ದೇವಸ್ಥಾನಕ್ಕೆ 1 ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ಕೊಡುಗೆ ದಾನಿಗಳೆಂದರು ತಪ್ಪಾಗಲಾರದು. ಇವತ್ತು 1 ಲಕ್ಷ ದುರ್ಗಾದೇವಿ ಕೊಟ್ಟಿದ್ದರೆ ದುರ್ಗಾದೇವಿ ದೇವಸ್ಥಾನ ಇವತ್ತು ಮುಗಿದು ಮೂರ್ತಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಅವ್ರದ್ದು ಒಂದು ಆ ಗುಡಿಯಲ್ಲಿ ಭಾಗ ಒಂದು ಕೊಡುಗೆ ಬಹಳ ಮಹತ್ವ ಅಂತ ನಾವು ಈ ಸಂದರ್ಭದಲ್ಲಿ ವಿಠಲಾಪುರ ಗ್ರಾಮಸ್ಥರು ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಮಾರುತೇಶ್ವರ ದೇವಸ್ಥಾನಕ್ಕೆ 4 ಲಕ್ಷ ಕೊಟ್ಟಿದ್ದು ಅದನ್ನು ಇವತ್ತು ಕೆಲಸ ಪ್ರಾರಂಭವಾಗಿದೆ. ಆ ಒಂದು ಉದ್ದೇಶದಿಂದ ಇವತ್ತು ಅವರು ಅಭಿವೃದ್ಧಿ ಹರಿಕಾರರಂತ ನಾವು ಹೇಳಕ್ಕೆ ಬಯಸ್ತೀವಿ. ಇವತ್ತು 2 ಪಿರಿಯಡು ಮುಗಿಸಿ ಹೋದರು MLAಗಳು. ವಿಠಲಾಪುರ ಕೆರೆಗೆ ನೀರು ಒಂದನೇ ನೀರನ್ನು ಬಿಡ್ತಕ್ಕಂಥ ಕೆಲಸ ಯಾವ ಶಾಸಕರು ಮಾಡಲಿಲ್ಲ. ಇವತ್ತು ಬಂದೇ ಒಂದು ತಿಂಗಳ ಅವಧಿಯಲ್ಲಿ ಇವತ್ತು ವಿಠಲಾಪುರ ಗ್ರಾಮದ ಕೆರೆಗೆ ನೀರನ್ನು ಬಿಟ್ಟು ಒಂದು ಒಳ್ಳೆ ರೈತರಿಗೆ ಒಂದು ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಶಾಸಕರಂದರೆ ಅದು ಮಾನ್ಯ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು CC road ಆಗಿರಲಿ, ಇವತ್ತು ಚರಂಡಿ ಆಗಿರಲಿ, ಆಲ್ರೆಡಿ ಬಂದು ಇವತ್ತು GPS ಮಾಡಿಕೊಂಡು ಹೋಗಿ ಕೆಲಸಗಳನ್ನು ಪ್ರಾರಂಭ ಮಾಡುವಂಥ ಒಂದು ಹಂತದಲ್ಲಿ ಇವತ್ತು ಅಧಿಕಾರಿಗಳಿಗೆ ಸೂಚಿಸಿದರೆ, ಇವತ್ತು ಏನೇ ಕಾಮಗಾರಿ ನಾವು ಕೊಟ್ಟಿದ್ರು ಸಹಿತ ಪಟ್ಟಿ ಮಾಡಿ ಕೊಟ್ಟಿದ್ದೀವಿ. ಹಂತ ಹಂತವಾಗಿ ನಿಮ್ಮ ಗ್ರಾಮಕ್ಕೆ ಆ ಒಂದು ಕಾಮಗಾರಿಗಳನ್ನು, ಆ ಊರನ್ನು ಅಭಿವೃದ್ಧಿ ಪಡಿಸುವಂಥ ಕೆಲಸ ನನ್ನದು ಅನ್ನುವಂಥ ಮಾತು ಮಾನ್ಯ ಶಾಸಕರು ಹೇಳಿದರೆ ಆ ಒಂದು ನಮಗೆ ಹೆಮ್ಮೆಯ ವಿಷಯ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಠಲಾಪುರ ಗ್ರಾಮಕ್ಕೆ ಮತ್ತು ಸುತ್ತಮುತ್ತಲ ಗ್ರಾಮಗಳಿಗೆ ಅಭಿವೃದ್ಧಿ ಪಡಿಸುವಂಥ ಕೆಲಸ ಮಾಡಬೇಕಂತಂದೇಳಿ ವಿಠಲಾಪುರ ಗ್ರಾಮದಿಂದ ನಾವೆಲ್ಲ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ.
ನಮ್ಮ ಗ್ರಾಮದ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಶ್ರೀ ದುರ್ಗಾ ಪರಮೇಶ್ವರಿಗೆ ನಾವೆಲ್ಲರೂ ನಮಸ್ಕರಿಸುತ್ತಾ, ಈ ವರ್ಷ ನಮ್ಮ ಗ್ರಾಮದ ದುರ್ಗಾ ಪರಮೇಶ್ವರಿಯ ದೇವಸ್ಥಾನವನ್ನು ಅಭಿವೃದ್ಧಿ ಪಡಿಸುವ ಸಲುವಾಗಿ ನಾವು ಹೋದ ವರ್ಷ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ತಮಗೆ ತಿಳಿದ ಮಟ್ಟಿಗೆ ಚಿಕ್ಕ ರೂಪದಲ್ಲಿ ಈ ದುರ್ಗಾದೇವಿ ಗುಡಿಗೆ ಅಲ್ಪ ಅಲ್ಪ ಕಾಣಿಕೆಯಾಗಿ ಸಹಾಯ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು ರಾಜಕೀಯ ವ್ಯಕ್ತಿಗಳ ಹತ್ತಿರ ಹೋಗಿ ಮೊರೆ ಇಟ್ಟು ಕೇಳಿದಾಗ ಹಲವು ಶಾಸಕರು ಅತಿ ಕಡಿಮೆ ಭಕ್ತಿ ಕಾಣಿಕೆಯಲ್ಲಿ ನಮ್ಮ ದೇವಸ್ಥಾನಕ್ಕೆ ಸ್ವಲ್ಪ ಸಹಾಯ ಮಾಡಿದ್ದಾರೆ. ಅದರಲ್ಲಿ ಮೊನ್ನೆ ತಾನೇ ವಿಧಾನಸಭಾ ಚುನಾವಣೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮಾನ್ ಗಾಲಿ ಜನಾರ್ದನ್ ರೆಡ್ಡಿ ಅವರು ನಮ್ಮ ದುರ್ಗಾದೇವಿಯ ಮೇಲೆ ಭಕ್ತಿಯನ್ನಿಟ್ಟು ತಮ್ಮ ಒಂದು ಸಂತೋಷದಿಂದ ಈ ನಮ್ಮ ಗ್ರಾಮಕ್ಕೆ ಸುಮಾರು 5 ಲಕ್ಷ ರೂಪಾಯಿ ಸಹಾಯವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಎಲ್ಲ ರೈತ ಬಾಂಧವರು ಹಾಗೂ ಊರಿನ ಗುರು ಹಿರಿಯರು ಎಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾರೆ.
ಈ ವಿಷಯ ಮಾತಾಡ್ಲಿಕ್ಕೆ ನಿಜವಾಗ್ಲೂ ತುಂಬಾ ಖುಷಿಯೂ ಆಗ್ತಾ ಇದೆ, ಹೆಮ್ಮೆನೂ ಆಗ್ತಾ ಇದೆ. ಏನಂತಂದ್ರೆ ಈ ನಮ್ಮ ಆಗೋಲಿ ಗ್ರಾಮಕ್ಕೆ ಮಾನ್ಯ ನಮ್ಮ ಗಂಗಾವತಿಯ ಜನಪ್ರಿಯ MLA ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ನಮ್ಮ ಆಗೋಲಿ ಗ್ರಾಮದ ಪ್ರತಿಯೊಂದು ಏಳಿಗೆಗೋಸ್ಕರ 8 ಲಕ್ಷ ರೂಪಾಯಿ ಅನುದಾನವನ್ನ ಕೊಟ್ಟಿರ್ತಾರೆ. ಆ 8 ಲಕ್ಷ ರೂಪಾಯಿ ಅನುದಾನದಲ್ಲಿ ಒಂದು 3 ಲಕ್ಷ ರೂಪಾಯಿ ಅನುದಾನವನ್ನ ನಮ್ಮ ವಾಲ್ಮೀಕಿ ಸಮಾಜಕ್ಕೆ, 2 ಲಕ್ಷ ರೂಪಾಯಿ ಅನುದಾನವನ್ನ ಉಪ್ಪಾರ ಸಮಾಜಕ್ಕೆ, ಇನ್ನು 2 ಲಕ್ಷ ರೂಪಾಯಿ ಅನುದಾನವನ್ನ ನಮ್ಮ SC ಸಮಾಜಕ್ಕೆ, ಅದೇ ರೀತಿ ಒಂದು 50,000 ರೂಪಾಯಿ ಅಲ್ಪಸಂಖ್ಯಾತರ ಸಮಾಜಕ್ಕೆ, ಸೊ ಪ್ರತಿಯೊಂದು ಸಮಾಜಕ್ಕೆ ದಾನವನ್ನ ಕೊಡ್ತಾ ನಮ್ಮ ಭಾಗದ ಈಗಿನ ಬರಗಾಲದ ನಮ್ಮ ದಾನಶೂರ ಕರ್ಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಕೊಟ್ಟಂತ ಆ ಅನುದಾನವನ್ನ ಈ ಒಂದು ಆಗೋಲಿ ಗ್ರಾಮದಲ್ಲಿ ಪ್ರತಿಯೊಂದು ದೇವಸ್ಥಾನಗಳಿಗೆ ಸದ್ಬಳಕೆಯಾಗಿ ತುಂಬಾ ಒಳ್ಳೆ ರೀತಿಯಿಂದ ಪ್ರತಿಯೊಂದು ಕಾರ್ಯಗಳು ಸಾಗ್ತಾ ಇವೆ. ಇದನ್ನ ಹೇಳಲಿಕ್ಕೆ ನಿಜವಾಗ್ಲೂ ತುಂಬಾ ಹೆಮ್ಮೆ ಆಗುತ್ತೆ. ಅದ್ರ ಜೊತೆಗೆ ಈ ವಾಲ್ಮೀಕಿ ಸಮಾಜದ ಒಂದು ದೇವಸ್ಥಾನ ಈಗೇನು ಪ್ರಾರಂಭವಾಗಿದೆ ಆ 3 ಲಕ್ಷದ ಅನುದಾನದಡಿಯಲ್ಲಿ, ಅದಕ್ಕೆ ಇನ್ನೂ ಹೆಚ್ಚಿನ ಅನುದಾನವನ್ನ ನಮ್ಮ ಮಾನ್ಯ MLA ಸಾಹೇಬರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಕೊಡ್ತಾರೆ ಅನ್ನುವ ಭರವಸೆನೂ ಇದೆ ನಮಗೆ, ತುಂಬಾ ಅಭಿಮಾನನೂ ಇದೆ. ಅವರ ಈ ಒಂದು ದಾನ, ಈ ಒಂದು ಸೇವೆ ಬರೀ ನಮ್ಮ ಆಗೋಲಿ ಗ್ರಾಮದಲ್ಲಿ ಅಷ್ಟೇ ಅಲ್ಲದೆ ಇಡೀ ನಮ್ಮ ಗಂಗಾವತಿ ತಾಲೂಕಲ್ಲಿ ಒಂದು ಒಳ್ಳೆ ಹೆಸರನ್ನ ತಂದು ಕೊಡ್ತಾ ಇದೆ, ತಂದು ಕೊಡ್ಲಿ ಅಂತಂದೇಳಿ ಆಗೋಲಿ ಗ್ರಾಮದ ಸರ್ವ ಸಮಾಜದವರ ಪರವಾಗಿ, ಗ್ರಾಮದ ಮುಖಂಡರುಗಳ ಪರವಾಗಿ, ಪ್ರತಿಯೊಬ್ಬರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ.
ಇವತ್ತಿನ ದಿವಸ ನಮ್ಮ ಹಿರೇಬೆಣಕಲ್ ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನ ಕಟ್ಟಡ ನಡೆದಿದ್ದು, ಇದಕ್ಕೆ ಈಗಾಗಲೇ ಭಾಳಷ್ಟು ಜನ ಸಹಾಯ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಗಂಗಾವತಿಯ ಜನಪ್ರಿಯ ಶಾಸಕರಾದ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ಅವರು ಕೂಡ ಈಗಾಗಲೇ 5 ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ.